ಎಲ್ಗಣೆ ಪ್ರಮೀಳಮ್ಮ, ಎಲ್ಲರೂ ಹಿಂಗ್ ಹೋಗ್ತಾ ಇದ್ದೀರಾ? ಆ ಸಿದ್ದಜ್ಜ, ಬೋರಜ್ಜ, ರಂಗಮ್ಮ ಎಲ್ಲರೂ ಈ ಕಡೆ ಹೋದ್ರು. ಎಲ್ಲಿ ಹಿಂಗ್ ಹೋಗ್ತಾ ಇದ್ದೀರಾ ಎಲ್ಲರೂ? ಯಾಕಮಣಿ, ನಿಂಗೆ ಗೊತ್ತಿಲ್ವೇ? ಮೊನ್ನೆ ಅದೇ ನಾಗಜ್ಜನ ಮಗ ಕೃಷ್ಣ ಯಾವ್ದೋ ಹುಡುಗಿನ ಬ್ಯಾರೆ ಜಾತಿದ್ನ ಲವ್ ಮ್ಯಾರೇಜ್ ಆಗಿ ಬಂದಿದ್ನಲ್ಲ, ಅದಕ್ಕೆ ಊರೆಲ್ಲ ಸೇರ್ಕೊಂಡು ನ್ಯಾಯ ಪಂಚಾಯತ್ಗೆ ಮಾಡ್ತಾ ಇದಾರಂತೆ. ಗೌಡ್ರು ಹೋಗ್ತಾ ಇದಾರಂತೆ. ಅದಕ್ಕೆ ನಾನು ಹೋಗ್ತಾ ಇದ್ದೀನಿ, ನೀನ್ ಬರಲ್ವೇ? ಹಂಗಾರೆ ಆ ಹುಡುಗ ಯಾವ್ದೋ ಹುಡುಗಿ ಮದುವೆ ಆಗಿ ಬಂದಿರೋದಕ್ಕೆ ನ್ಯಾಯ ಪಂಚಾಯತಿ ಮಾಡ್ತಾ ಇದಾರೆ. ನೋಡಿ ನೋಡಿ ನೋಡೋಣ, ಏನ್ ಮಾಡ್ತಾರೆ ಎತ್ತ ಮಾಡ್ತಾರೆ ಅಂತ ನಾನು ತಿಳ್ಕೋಬೇಕು.
ಊರಿನ ಜನಗಳಿಗೆಲ್ರಿಗೂ ನಮಸ್ಕಾರ. ನಾವಿವತ್ತು ಇಲ್ಲಿಗೆ ಸೇರಿರೋದು ಏನಕ್ಕೆ ಅಂತ ಅಂದರೆ, ಅದೇ ನಮ್ಮ ನಾಗಜ್ಜನ ಮಗ ಕೃಷ್ಣ ಯಾವುದೋ ಒಂದು ಕೆಳಜಾತಿ ಹುಡುಗಿನ ಕರ್ಕೊಂಬಂದು ಮದುವೆ ಆಗ್ಬಿಟ್ಟವನೆ. ನಮ್ಮೂರಕ್ಕೆ ಇಲ್ಲಿವರೆಗೂ ಯಾರೂ ಆ ಥರ ಮಾಡಿರಲಿಲ್ಲ ನಮ್ಮೂರಾಗೆ. ಅದಕ್ಕೆ ನಾಗಜ್ಜನ ಮಗನ ಏನು ಮಾಡ್ಬೇಕು ನಾವು, ಆ ಮಗನ ಊರಿಗೆ ಸೇರಿಸ್ಕೋಬೇಕಾ ಬ್ಯಾಡವಾ ಎಂಬ ವಿಚಾರವಾಗಿ ನಾವಿವತ್ತು ಪಂಚಾಯತಿ ಸೇರಿದ್ದೀವಿ. ಮೊದಲು ನಾಗಜ್ಜನೇ ಮಾತಾಡ್ಸೋಣ. ನಾಗಜ್ಜ, ಹೇಳಜ್ಜ, ಈಗ ನೀನು, ಈಗ ನಿನ್ನ ಮಗ ಇಂಥ ಕೆಲಸ ಮಾಡ್ಯವನಲ್ಲ, ಏನು ಹೇಳ್ತಾನೆ ಇದ್ರ ಬಗ್ಗೆನ?
ಗೌಡ್ರೆ, ನಿಮ್ಮ ಕೈ ಮುಗಿತೀನಿ, ನನ್ನೇನು ಕೇಳಕ್ ಹೋಗ್ಬೇಡ್ರಿ. ನಿಮ್ಗೇನು ಮನ್ಸಿಗೆ ಅನಿಸ್ತೈತೆ ಅದನ್ನ ಮಾಡ್ರಿ, ನಾನು ಅದಕ್ಕೆ ಸಿದ್ಧವಾಗಿದ್ದೀನಿ. ಹ್ಞೂ, ಈ ಲೋಪರ್ ನನ್ನ ಮಗ ಇಂಥ ಕೆಲಸ ಮಾಡ್ತಾನೆ ಅನ್ಕೊಂಡಿರ್ಲಿಲ್ಲ ನಾವು. ಹ್ಞೂ, ಊರಾಗ ನಮ್ಮೊಂದು ತಲೆ ಎತ್ಕೊಂಡು ತಿರುಗ್ದಂಗೆ ಮಾಡ್ಬಿಟ್ಟ ಲೋಪರ್ ನನ್ನ ಮಗ. ಹುಟ್ಸಿದ ಅಪ್ಪ ಅಮ್ಮ ಇನ್ನೇ ಮರ್ತು ಯಾವಳನ್ನೋ ಮದುವೆ ಆಗಿ ಬಂದ್ಬಿಟ್ಟವನೆ. ನಾವು ಒಳಗೆ ಸೇರ್ಸ್ಕೊಂಬಕಾಕೈತೇನ್ರಿ ಗೌಡ್ರೆ? ಊರಕ್ಕನ ಬಿಟ್ಕೊಂಬಕಾಕೈತೇನ್ರಿ ಗೌಡ್ರೆ? ನೀವೇ ಹೇಳ್ರಿ ಗೌಡ್ರೆ. ಹಾಂ, ಎಂಥ ಕೆಲಸ ಮಾಡ್ಬಿಟ್ಟ ಲೋಪರ್ ನನ್ನ ಮಗ. ನನಗೆ ಜೀವ ಕಳ್ಕೋಬೇಕು ಎಂಬ ಸಿಟ್ಟು ಬತ್ತೈತೆ ಗೌಡ್ರೆ, ನಾನು ಏನು ಮಾಡೋಣ?
ಅಲ್ಕಂಡ್ ನಾಗಜ್ಜ, ನೀನೇ ಹಿಂಗಂದ್ರೆ ಆಕೈತೆ? ಹಾಂ, ಬೇರೆ ಯಾರ್ದೋ ಮನೆದಾಗಿದ್ರೆ ನಾವು ಹಿಂಗೆ ನಿನ್ನ ಒತ್ಲುಸಿ ಕೇಳ್ತಿರ್ಲಿಲ್ಲ. ನಿನ್ನ ಮಗ ಕೃಷ್ಣ, ಅದಕ್ಕೆ ನಾನು ನಿನ್ನೆ ಕೇಳಬೇಕು. ನಿನ್ನ ನಿರ್ಧಾರದ ಮೇಲೆ ನಿಂತೈತಿ ಇವತ್ತಿನ ಪಂಚಾಯ್ತಿ. ಏನು ಮಾಡೋಣ ಎತ್ ಮಾಡೋಣ ಹೇಳ್ಬೇಕು ನೀನು. ಅದನ್ನ ಬಿಟ್ಟು ಈ ಥರ ಅಳ್ತಾ ಕುತ್ಕೊಂಡ್ರೆ ಪಂಚಾಯ್ತಿ ನಡ್ಸೋಕ್ಕಾಕೈತೆ ನಾಗಜ್ಜ? ಹಾಂ.
ಇಲ್ಕಂಡ್ ಗೌಡ್ರೆ, ನಾನು ಈ ವಿಚಾರವಾಗಿ ಏನು ಮಾತಾಡಲ್ಲ. ಏನೇ ಮಾತಾಡಿದ್ರೆ ತಪ್ಪಾಕೈತಿ. ನಾನು ಮಾತಾಡಕ್ಕೆ ಹೋದ್ರೆ ನನ್ನ ಮಗನ ಪರವಾಗಿ ಮಾತಾಡ್ತೀನಿ ನಾನು. ಯಾಕಂದ್ರೆ ಎತ್ತು ಕಳ್ಳು ಸುಮ್ಮನಿರಲ್ಲ, ಮಾತಾಡಿಸ್ತೈತಿ. ಅದಕ್ಕೆ ಅವರಿಬ್ಬರನ್ನೇ ಕರೆಸ್ರಿ ಇಲ್ಲಿಗೆ ಪಂಚಾಯತಿಗೆ. ನಮ್ಮನ್ನು ಕರ್ಸಿದಿರಲ್ಲ, ಅದೇ ಥರ ಈಗ ಹೊಸ್ತ ಮದುವೆಯಾಗಿ ಬಂದವನಲ್ಲ ನನ್ನ ಮಗ, ಲೋಪರ್ ನನ್ನ ಮಗ, ಅವನ್ನೂ ಕರೆಸ್ರಿ ಪಂಚಾಯತಿ. ಅವನು ಏನು ಹೇಳ್ತಾನೆ ನೋಡೋಣ. ಅವನ ನಿರ್ಧಾರದ ಮೇಲೆ ನೀವೇನ ಮಾಡ್ಕೊಳ್ರಿ ಗೌಡ್ರಿ, ನಂದೇನು ನಡೆಯಲ್ಲ.
ಸರಿ ಕಣ್ ನಾಗಜ್ಜ, ಆತು, ನೀನು ಹೇಳ್ದಂಗೆ ನಿನ್ನ ಮಗನ ಕರೆಸ್ತೀನಿ. ಏಯ್, ಯಾರಲ್ಲಿ ಹುಡುಗ್ರಲ್ಲ, ಹೋಗಿ ಅವನ್ನ ಕೃಷ್ಣನೂ ಹೊಸ್ತ ಮದುವೆ ಆಗ್ಯವನಲ್ಲ ಕೃಷ್ಣ, ಆ ಮಗನು ಕರ್ಕೊಂಬ ಹೋಗ್ರಿ ಹೋಗಿ.
ಯಾವಲ್ಲ ಅವನು ಪಂಚಾಯತಿ ಮಾಡ್ತಿರೋನು? ಹಾಂ, ಯಾರೋ ಈಗಿನ ಕಾಲದಲ್ಲೂ ಪಂಚಾಯತಿ ಮಾಡ್ತಿರೋನು ಯಾರು? ನನಗಷ್ಟೇ ಬೇಕಿರೋದು. ಸೀನಪ್ಪ is coming.
ಆಗ ಸೀನಪ್ಪ ಬಂದ ತಡೀರಿ, ಅವನೇನ್ ಹೇಳ್ತಾನ ನೋಡೋಣ. ಬಂದ ಸೀನಪ್ಪ, ಬಾರೋ ಸೀನಪ್ಪ, ಬಾ ಬಾ.
ಓಹೋ, ಏನು ಊರಿನ ಜನಗಳೆಲ್ಲ ಸೇರ್ಕೊಂಡು ಏನೋ ಪಂಚಾಯತಿ ಮಾಡ್ತಾ ಇದ್ದೀರಾ? ಗೌಡ್ರೆ ನಮಸ್ಕಾರ. ನಿಮಗೆ ಬೆಲೆ ಕೊಡಲಿಲ್ಲ ಅಂದರೂ ನಾನು, ನೀವು ಕುತ್ಕೊಂಡಿದ್ದೀರಲ್ಲ ಗೌಡ್ರು ಚೇರು, ಆ ಚೇರಿಗೆ ಬೆಲೆ ಕೊಡ್ತೀನಿ. ಏನು ಸಮಾಚಾರ? ಏನು ಎಲ್ಲರೂ ನಿಂತ್ಕೊಂಡು ಕೂತ್ಕೊಂಡು ಏನು ಎಲ್ಲ ಪಂಚಾಯತಿ ಮಾಡ್ತಾ ಇದ್ದೀರಾ? ಏನ್ರಪ್ಪ ನನ್ನೇ ಬಿಟ್ಟು ಪಂಚಾಯತಿ ಮಾಡ್ತಿರೋದು? ಏನು ಸಮಾಚಾರ ಹೇಳ್ರಿ.
ಲೇಯ್ ಸೀನಪ್ಪ, ಪಂಚಾಯತಿ ಕುಡ್ಕೊಂಬತ್ತಾರೆ ಅಂದ್ಲ ಯಾರನ್ನ? ಹಾ, ಯಾಕಲ್ಲ ಹಿಂಗೆ ಕುಡ್ಕೊಂಬಂದಿದ್ಯಾ? ಸೀನಪ್ಪ ಬಾರ, ಸುಮ್ಮ ಕುಕ್ಕ ಬಾರ, ನೀನು ಮಾತಾಡಕ್ ಹೋಗ್ಬೇಡ, ಬಾ ಕುಕ್ಕ ನೀನು.
ಓ ಗೌಡ್ರೆ, ನಾನು ಕುಡ್ಕೊಂಬಂದ್ರೆ ಪಂಚಾಯತಿ ಘನತೆ ಗೌರವ ಕಮ್ಮಿ ಆಗ್ತೈತೆ. ನೀವು ಏನು ಬೇಕಾದ್ರೂ ನ್ಯಾಯ ತೀರ್ಮಾನ ಕೊಡ್ಬೋದು ಅಲ್ವಾ? ಯಾಕೆ ಗೌಡ್ರೆ, ನೀವೇನು ಕುಡಿಯಲ್ವಾ? ನೀವು ರಾತ್ರಿ ಆದರೆ ಕುಡಿದು ಯಾರ್ಯಾರ ಮನೆ ಬಾಗಿಲು ತೊಟ್ತೀರ ಎಲ್ಲ ನನಗೆ ಗೊತ್ತು. ಏನಂದರೆ ಪಂಚಾಯತಿ ವಿಚಾರಗಳನ್ನೆಲ್ಲ ಹೇಳ್ಬಾರ್ದು ಅಂತ ಸುಮ್ಮನಿದ್ದೀನಿ ಅಷ್ಟೇ, ಗೊತ್ತಲ್ಲ? ಹಾಂ, ಪಂಚಾಯತಿ ಪಂಚಾಯತಿ ಥರ ಇರಬೇಕು. ಓಕೆ ಓಕೆ, ಹೇಳ್ರಿ, ಏನು ವಿಷಯ ಮಾತಾಡ್ರಿ ಈಗ.
ಅದೇ ಕಂಡ ಸೀನಪ್ಪ, ಈಗ ನಾಗಜ್ಜ ಇದಾನಲ್ಲ, ನಾಗಜ್ಜನ ಮಗ ಕೃಷ್ಣ ಯಾವ್ದೋ ಹುಡುಗಿನ, ಬೇರೆ ಜಾತಿ ಹುಡುಗಿನ ಮದುವೆ ಆಗಿ ಬಂದೆ ಅವ್ನು ಬೆಂಗಳೂರಾಗೆ. ಅವ್ರ ಅಪ್ಪಯ್ಯಗೂ ಹೇಳಿಲ್ಲ, ಅವ್ರ ಅಮ್ಮಯ್ಯಗೂ ಹೇಳಿಲ್ಲ. ಅಂತ ಜಾತಿ ಕೆಳಜಾತಿ ಹುಡುಗಿನ ಮದುವೆ ಆಗಿ ಬಂದೆವ್ನಿ. ಮನೆಗೆ ಬಿಟ್ಕೊಂಬಕ್ಕಾಗ್ತಿಲ್ಲ, ಊರಕ್ಕೂ ಸೇರ್ಸ್ಕೊಂಬಕ್ಕಾಗ್ತಿಲ್ಲ ನಾವು. ಅದಕ್ಕೆ ಈಗ ಆ ಹುಡುಗನ್ನು ಹುಡುಗಿನೂ ಏನು ಮಾಡಬೇಕು? ಬಹಿಷ್ಕಾರ ಹಾಕ್ಬೇಕೆ, ಇಲ್ಲಾಂದರೆ ಆ ಹುಡುಗಿನ ಬಿಟ್ಟು ನೀನು ಒಬ್ಬನೇ ಬರಂಗಿದ್ರೆ ಊರಿಗೆ ಸೇರ್ಸ್ಕೊಂತೀವಿ ಅಂತ ಹೇಳ್ಬೇಕೆ? ಏನು ಹೇಳ್ಬೇಕು ಅಂತನ ನಾಗಜ್ಜನ್ನು ನಾಗಜ್ಜನ ಹೆಂಡ್ತಿನೂ ಈಗ ಹೊಸ್ದಾಗಿ ಮದುವೆ ಆಗಿರೋ ಹುಡುಗ ಹುಡುಗಿನೂ ಕರೆಸ್ತಾ ಇದ್ದೀವಿ. ಲೆಕ್ಕಾಚಾರ ಮಾಡಿ ನ್ಯಾಯ ಪಂಚಾಯತಿ ಮಾಡಿ ಏನು ನಿರ್ಧಾರ ತಾಮನ ಅಂತಾನ. ಹಾಂ, ಅದಕ್ಕೋಸ್ಕರನೇ ಪಂಚಾಯತಿ ಕರೆದಿರೋದು ಇವತ್ತು.
ಅಬಾಬಾಬಾಬಾಬಾ, ಎಂಥ ಘನ ಕಾರ್ಯಕ್ಕೆ ನೀವೆಲ್ಲ ಸೇರ್ಕೊಂಡಿದ್ದೀರಾ? ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ. ನಿಮ್ಗೆ ಯಾರದನ್ನ ಮಾನ ಮರ್ಯಾದೆ ಮಾನವೀಯತೆ ಘನತೆ ಗೌರವ ಐತೇನ್ರಿ? ಐತೇನ್ರಿ? ನಮ್ಮ ಭಾರತಕ್ಕೆ ಸ್ವತಂತ್ರ ಸಿಕ್ಕಿದ ಯಾವಾಗ? ನಮ್ಮ ಸಂವಿಧಾನ ರಚನೆಯಾಗಿದೆ ಯಾವಾಗ? ಆ ಪುಣ್ಯಾತ್ಮ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದಾರೆ ನಮಗೆ. ಆ ಸಂವಿಧಾನನ ಕಾಲಲ್ಲಿ ಹಾಕೊಂಡು ತುಳಿತಾ ಇದ್ದೀರಲ್ರಿ, ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ನಾವು ಕಂಪ್ಯೂಟ್ರನ್ನ ಕಂಡುಹಿಡಿದಿದ್ದೀವಿ. ಇವತ್ತು ರಾಕೆಟ್ ಇಲ್ಲಿ ಕೂಕೊಂಡು ಬೇರೆ
ಗ್ರಹಗಳಿಗೆ ರಾಕೆಟ್ ಬಿಡ್ತಾ ಇದ್ದೀವಿ. ಇಂಥ ಪ್ರಪಂಚದಲ್ಲಿ ಇನ್ನೂ ಜಾತಿ ಧರ್ಮ ಅಂತಾನೆ ಹೊಡೆದಾಡ್ತಿದ್ರಲ್ಲ, ನಿಮಗೆ ನಾಚಿಕೆ ಆಗಬೇಕು. ಹಾಂ, ಥೂ ನಿಮ್ಮ ಜನ್ಮಕ್ಕೆ. ಏಯ್ ಗೌಡ್ರೆ, ಕರೆಸ್ರಿ ಮೊದಲು ಆ ಹುಡುಗ ಹುಡುಗಿ ಕರೆಸ್ರಿ, ನಾನು ನ್ಯಾಯ ಪಂಚಾಯಿತಿ ಮಾಡ್ತೀನಿ ಇದ್ರ ಬಗ್ಗೆ, ಕರೆಸ್ರಿ. ಅಲ್ಕಣಜ್ಜ, ಮನೆ ಮಗ ಮದುವೆಯಾಗಿ ಬಂದೇವನೆ ಅಂತ ಖುಷಿ ಪಡೋದು ಬಿಟ್ಟು ನೀವು ನ್ಯಾಯ ಪಂಚಾಯಿತಿ ಬಂದಿದ್ದೀರ. ನಿಮಗೇನು ತಲೆ ಬುದ್ಧಿ ಐತೆ, ಸಗಣಿ ಐತೆ ನಿಮಗೆ?
ಇದೆಂತ ಸೀನಪ್ಪ ಹಿಂಗಬ್ತ್ಯ? ಆ ಮಗನ ನಮ್ಮ ಮನೆಗೆ ಸೇರ್ಸ್ಕೊಂಬಕ್ಕಾಗ್ತೈತೇನೋ? ಹಾ, ನಮ್ಮ ಊರಕ್ಕೆ ಬಿಟ್ಕೊಂಬಕ್ಕಾಗ್ತೈತೆ ಏನೋ? ಈ ಲೋಪರ್ ನನ್ನ ಮಗ ತಪ್ಪು ಮಾಡ್ಯವನೆ ಅಂತಂದ್ರೆ ಊರವ್ರ ಮುಂದೆ ನಾನು ತಲೆ ತಗ್ಗಿಸ್ಕೊಂಡು ಓಡಾಡೋದೇನಿಲ್ಲ, ತಲೆ ಎತ್ಕೊಂಡು ಓಡಾಡಕ್ಕಾಕೈತೆ? ನಾನು ನನ್ನ ಹೆಂಡತಿ ಜೀವಂತ ಬದುಕ್ತೀಯ ಅಂತ ತಿಳ್ಕೊಂಡಿದ್ಯಾ? ಇಲ್ಲ, ಅವ್ನು ಹಿಂಗೆ ನಮ್ಮ ಮನೆಗೆ ನಮ್ಮ ಮಗ ಕರ್ಕೊಂಬಂದು ಸಂಸಾರ ಮಾಡ್ಯವನೆ ಅಂದ್ರೆ ನಿಜವಾಗ್ಲೂ ನಾವು ಸತ್ತೋಗ್ಬಿಡ್ತೀವಿ ಕಣೋ, ಜೀವ ಕಳ್ಕೊಂಡ್ಬಿಡ್ತೀವಿ ಕಣೋ ಸೀನಪ್ಪ.
ಆ ನಾಟಕಗಾರ ನಾಗಜ್ಜ, ಏನು ನಾಟಕ ಮಾಡ್ತೀಯ ನೋಡು. ಇಷ್ಟು ದಿನ ನೀನೇನು ಮಾಡ್ತಿದ್ದೆ? ಮಗು ಹೆಣ್ಣು ಹುಡುಕ್ತೀನಿ ಹೆಣ್ಣು ಹುಡುಕ್ತೀನಿ ಅಂತ 2 ವರ್ಷದಿಂದ ಓಡಾಡಿದೆ. ನಿನ್ನ ಕೈಲಿ ಕಿಸಿಯಾಕಾಯ್ತಾ ಏನ? ಹಾಂ ಹಾಂ, ಆಗಲಿಲ್ಲ ನಿನ್ನ ಕೈಲಿ. ಹೋಗ್ಲಿ ಬಿಡು, ಅವನ ಜೀವನ ನೋಡ್ಕೊಂಬಕ್ಕೆ ಹೆಣ್ಣು ಹುಡುಕೊಂಡು ಮದುವೆ ಆಗ್ಯವನೆ. ಅದನ್ನು ಕಟ್ಕೊಂಡು ನಿನಗೇನಾಗಬೇಕು? ಹಾಂ, ನಿನಗೆ ಇಷ್ಟ ಇತ್ತು ತಾನೆ ಆ ಮಗ ಪ್ರೀತಿಯಿಂದ ಮಾತಾಡ್ಸು, ಸಂಸಾರ ಮಾಡಿಸು ಮಗ ಸೊಸೆತಾಗಿ. ಅದನ್ನು ಬಿಟ್ಟರೆ ಬಾಯಿ ಮುಚ್ಕೊಂಡು ಇರಬೇಕು ನೀನು. ಏನು ಅರ್ಥ ಆತೇನಜ್ಜ? ನಿನ್ನ ಕಷ್ಟ ನನಗೇನು ಅರ್ಥ ಆಗ್ತೈತೆ. ನನಗೆ ಹೇಳ್ದಂಗೆ ಮದುವೆ ಆಗ್ಯವನು ಅಲ್ವೇ ಅಂತಲ್ವ ನಿಂದು? ಆದರೆ ಈಗಿನ ಪ್ರಪಂಚದಲ್ಲಿ ಎಣ್ಣೆ ಸಿಗ್ದಿಲ್ಲ ಕಣಜ್ಜ. ಆದರೆ ಅವನು ಮದುವೆ ಆಗಿ ಬಂದವನೇ, ಖುಷಿ ಪಡ್ಬೇಕು ನೀನು. ತಡಿ, ನಿಂತ ಮಾತಾಡೋದಕ್ಕಿಂತ ಮೊದಲು ಹೊಸ ಮದುವೆಯಾಗಿ ಬಂದವರಲ್ಲ ಜೋಡಿ, ಅವ್ರ ತ ಮಾತಾಡ್ತೀನಿ. ಏ ಕರೀರ ಕೃಷ್ಣನ.